106 ವರ್ಷಗಳ ಹಿಂದೆ ಕೊರೋನಾ ಥರದ್ದೇ ಒಂದು ಮಹಾಮಾರಿ ಬಂದು ಹೇಗೆ ಜನ ಲಕ್ಷಾಂತರ ಜನ ಬಲಿ ತಗೋತೋ ಅನ್ನೋದಕ್ಕೆ ಅವರೊಂದು ದಾಖಲೆ ಬರೆದಿಟ್ಟಿದ್ದಾರೆ ನೋಡಿ. ಭೈರಪ್ಪರಿಗೆ ಲಗ್ನಕ್ಕೆ ಕೊಟ್ಟ ಖರ್ಚು, ಸೇಂದಿ ಕಳ್ಳಿಗೆ ಕೊಟ್ಟಿದ್ದು 4 ರೂಪಾಯಿ. ಅಂದರೆ 95 ವರ್ಷಗಳ ಹಿಂದೆ ಒಂದು ಭೂಮಿ ಕೊಟ್ಟಿದ್ರು ಮಹಾರಾಜರ ಕಡೆಯಿಂದ ಒಂದಷ್ಟು ದಿನ ಲೀಸಿಗೆ, ₹1.5 per acre per year. ಈ ಪತ್ರ ಏನು ಅಂತಂದ್ರೆ, ನಾವು ನಿಮ್ಗೆ ಕೊಟ್ಟಿದ್ದ ಲೀಸ್ ಭೂಮಿ ಈಗ ಪರ್ಮನೆಂಟ್ ಆಗಿ ಕೊಡ್ತಾ ಇದೀವಿ ಅಂತ ಬರೆದಿರೋ ಲೆಟರ್ ಇದು.
ಮಲೆನಾಡಿನ ಮಳೆಹಾಡಿನ ಪಿಸುಮಾತಿನ.
ಇದು ನಮ್ಮ ಮಂಜುನಾಥ್ ಸರ್, ಮಂಜುನಾಥ್ ಗೌಡರು ಅವ್ರ ತಂದೆ ಬರೆದಿಟ್ಟಿರುವಂಥ ಕೆಲವು ಡೈರಿ ಟಿಪ್ಪಣಿಗಳು, ಅಂದರೆ ದಿನಚರಿ ಬರೆದಿಟ್ಟಿದ್ದಾರೆ.
1912ನೇ ಇಸ್ವಿಯಿಂದ ಡೈರಿಗಳು.
1912 ಅಂತಂದರೆ ಈಗ 110 ವರ್ಷ, 112 ವರ್ಷ ಹಿಂದಿನ ಡೈರಿಗಳು. ಅಂದರೆ ಈ ಡೈರಿಗಳಲ್ಲಿ ಆ ಕಾಲದ ಮಲೆನಾಡು ಚಿಕ್ಕಮಗಳೂರು ಭಾಗದ ಬದುಕಿದೆ, ಏನೇನು ನಡೀತು ಅಂತ ಹೇಳಿ ಒಂದು ದಾಖಲೆ ಅಂತ ಕರಿಬೋದು. ಸರ್, ಏನೇನಿದೆ, ಹೇಗಿತ್ತು ದಯವಿಟ್ಟು ಹೇಳಿ ಸರ್. ನಿಮ್ಮ ತಂದೆಯವ್ರ ಬಗ್ಗೆ ಮೊದಲು ಹೇಳಿ ಸರ್.
ಸರ್, ನಂದು ಇದೇ ಬಾಳೂರು ಗ್ರಾಮದ ಅರಸಪ್ಪಗೌಡರು ಅಂತ ನಮ್ಮ ತಂದೆ. ನನ್ನ ಹೆಸರು ಮಂಜುನಾಥ್ ಅಂಥೇಳಿ. ಅವರು 1885ರ ಸುಮಾರಿನಲ್ಲಿ ಹುಟ್ಟಿದವರು. 1885ರಿಂದ 1970ರಲ್ಲಿ ಅವರು ತೀರ್ಕೊಂಡ್ರು. ಸುಮಾರು 90 ವರ್ಷಗಳ ಬದುಕಿದ್ರು ಅವರು. ಅವರು ವಯಸ್ಸಿಗೆ ಬಂದು ಒಂದು 25 ವರ್ಷದ ಹುಡುಗನಾಗಿಂದ ಡೈರಿ ಬರೆಯಂಥ ಅಭ್ಯಾಸ ಇತ್ತು ಅವರಿಗೆ. ಆವಾಗಿನ ಕಾಲ ವಿದ್ಯಾಭ್ಯಾಸ ಅವರೇನು ಶಾಲೆಗಳಲ್ಲಿ ಓದಿ ಹಳ್ಳಿಗಾಡಿಗಳಿಗೆ ಶಾಲೆಗಳೇ ಬಂದಿರಲಿಲ್ಲ. ಇಲ್ಲಿ ಮಹಾರಾಜರ ಗೌರ್ಮೆಂಟ್ ಇತ್ತು 1947ರವರೆಗೂ ಮೈಸೂರು ಮಹಾರಾಜರು ಆಳ್ವಿಕೆ ಮಾಡ್ತಾಯಿದ್ರು. ಇಲ್ಲಿ ದೊಡ್ಡ ದೊಡ್ಡ ಊರುಗಳಲ್ಲಿ ಮಾತ್ರ ಶಾಲೆಗಳನ್ನ ಮಹಾರಾಜರು ಪ್ರಾರಂಭ ಮಾಡಿದರು. ಹಳ್ಳಿಗಾಡಿಗಳಿಗೆ ಶಾಲೆಗಳನ್ನು ಕೊಟ್ಟಿರಲಿಲ್ಲ ಆ ಕಾಲದಲ್ಲಿ. 1890ರಲ್ಲಿ ಇವರು ಸಾಮಾನ್ಯ ಗುರುಕುಲ ಪದ್ಧತಿ ಶಿಕ್ಷಣವನ್ನು ಪಡೆದಂಥವರು, ಬರೀ ಓದು ಬರಹ ಅಷ್ಟೇ. ಆದರೂ ಡೈರಿ ಬರೆಯಂಥ ಅಭ್ಯಾಸ ಇವರು ಒಂದು 25 ವರ್ಷದ ಪ್ರಾಯದಿಂದನೇ ಶುರು ಮಾಡ್ಕೊಂಡು ಬಂದರು. ಇವತ್ತು ಆ ಡೈರಿಗಳನ್ನ ನಾನು ಸ್ವಲ್ಪ ಸುರಕ್ಷಿತವಾಗಿ ಇಟ್ಟಿದ್ದೀನಿ. ಒಂದು 30-40 ಡೈರಿಗಳನ್ನ ನನ್ನ ಹತ್ರ ಇತ್ತು. ಕೆಲವೊಂದು ಸ್ವಲ್ಪ ಡೈರಿಗಳು ನಶಿಸಿ ಹೋಗಿದ್ದಾವೆ, ಕೆಲವೊಂದು 20 ಡೈರಿಗಳು ಇವತ್ತು ಇದ್ದಾವೆ.
ಅಂದರೆ ನಿಮ್ಮ ತಂದೆ ಆ ಕಾಲದಲ್ಲಿ ಓದಿದ್ರಾ?
ಆವಾಗ ಓದಿದ್ರು ಅವರು.
ಅಂದರೆ 100 ವರ್ಷದ ಹಿಂದೆ.
ಅಲ್ಲಿ ಎಲ್ಲ ಭಾಷೆ ಕನ್ನಡದಲ್ಲಿ ಸ್ವಚ್ಛವಾಗಿ ಬರೆಯುವಂಥದ್ದು ಎಲ್ಲ ಚೆನ್ನಾಗಿ ಅವರಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ ಅಂದರೆ ಅವರು ಬೇಸಿಕ್ಲಿ ಕೃಷಿ ಜಮೀನ್ದಾರು,
ಕೃಷಿ ಭೂಮಿಯನ್ನು ಹೊಂದಿದ್ರು.
ಕಾಫಿ.
ಕಾಫಿ ತೋಟ ಮತ್ತು ಗದ್ದೆಯನ್ನು ಮಾಡಿಕೊಂಡು ಜಮೀನು ನಡೆಸ್ಕೊಂಡು ಬರ್ತಾಯಿದ್ರು. ಜೊತೆಗೆ ವಿದ್ಯಾಭ್ಯಾಸದಲ್ಲೂ ಅವರಿಗೆ ಆವಾಗ ಆಸಕ್ತಿ ಇತ್ತು, ಚೆನ್ನಾಗಿ ಓದು ಬರಹ ತಿಳ್ಕೊಂಡಿದ್ರು.
ಓಕೆ, ಸೊ ಏನೇನಿದೆ ಡೈರಿ ನಮಗೆ ಒಂದು ಸ್ವಲ್ಪ ಅದ್ರ ಪ್ರಮುಖವಾದ ಘಟನೆಗಳನ್ನು ಕೆಲವು ಹೇಳ್ಬೋದಾ?
ಇದರಲ್ಲಿ ಪ್ರಮುಖವಾದ ಘಟನೆ ಅಂತ ಹೇಳಿದರೆ, ಇದರಲ್ಲಿ ಒಂದು ಸೋಜಿಗದ ವಿಷಯ ಅಂದರೆ 100-105 ವರ್ಷಗಳ ಹಿಂದೆ ಒಂದು ಮಹಾಮಾರಿ ಇಡೀ ದೇಶದಲ್ಲೇ ಆವರಿಸಿತ್ತು ಆ ಕಾಲದಲ್ಲಿ. ಅದು ನಾನು TV9ನಲ್ಲಿ ಅದನ್ನು ಒಂದು ಸರಿ ಸಂದರ್ಶನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನೋಡಿದೆ. 1918ರಲ್ಲಿ ಒಂದು ಇನ್ಫ್ಲೂಯೆಂಜಾ ಎಂಬಂಥ ಒಂದು ಜ್ವರ ಬಂದು ಇಡೀ ದೇಶದಲ್ಲಿ ಭಾರಿ ಲಕ್ಷಾಂತರ ಮಂದಿಯನ್ನು ಆಹುತಿ ತೆಗೆದುಕೊಂಡಿತ್ತು ಅಂತ ಒಂದು ವರದಿ ಕೇಳಿದೆ. ಆ ನಂತರ ನಾನು 1918ನೇ ಇಸ್ವಿ ನಮ್ಮ ತಂದೆ ಡೈರಿಯನ್ನು ಪರೀಕ್ಷೆ ಮಾಡಿ ನೋಡಿದಾಗ ಅದರಲ್ಲಿ ಆ ಒಂದು ವರದಿ ನನಗೆ ಸಿಕ್ತು. ನಮ್ಮ ತಂದೆಗೂ ಸಹ ಆ ಇನ್ಫ್ಲೂಯೆನ್ಸಾ ಜ್ವರ ಅನ್ನೋದು ಬಂದಿತ್ತು ಅನ್ನೋದು ನನಗೆ ರುಜುವಾತಾಯಿತು.
ಎಲ್ಲಿದೆ ಅದು?
ಅದು ಈ ಪುಸ್ತಕದಲ್ಲಿ ನೋಡಿ, ಈ ಹಾಳೆಯಲ್ಲಿ ಬರೆದಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ ನೋಡಿ, ಇದು ನವೆಂಬರ್ 10 ಭಾನುವಾರ 1918, 1918ಲ್ಲಿ.
ಈ ದಿನ ನನಗೆ ಜ್ವರ ಬಿಟ್ಟಿದೆ, ಅಕ್ಕ ಮತ್ತು ತಮ್ಮನಿಗೆ ಜ್ವರ ಪ್ರಾರಂಭವಾಗಿದೆ, ಇನ್ಫ್ಲೂಯೆಂಜಾ ಎನ್ ಜ್ವರ. ನೋಡಿ ಸರ್, ಇದನ್ನ ಬೇಕಾದ್ರೆ ಇದು ಫೋಟೋ ತಗೊಳ್ಳಿ.
ಸೊ ಈ ಥರದ್ದು
ಇದು ಇನ್ಫ್ಲೂಯೆಂಜಾ ಎನ್ ಜ್ವರ ಅಂಥೇಳಿ.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅಂದರೆ ಸೊ 1918 ಅಂದರೆ 2024, 106 ವರ್ಷಗಳ ಹಿಂದೆ ಕೊರೋನಾ ಥರದ್ದೇ ಒಂದು ಮಹಾಮಾರಿ ಬಂದು ಹೇಗೆ ಜನ ಲಕ್ಷಾಂತರ ಜನ ಬಲಿ ತಗೋತೋ ಅನ್ನೋದಕ್ಕೆ ಅವರೊಂದು ದಾಖಲೆ ಬರೆದಿಟ್ಟಿದ್ದಾರೆ ನೋಡಿ.
ಜ್ವರ
It's a great document.
ಎಲ್ಲ ಊರಿನಲ್ಲೂ ನಮ್ಮ ಅಕ್ಕಪಕ್ಕದ ಹಳ್ಳಿಲೂ ತುಂಬ ಜನ ಆವಾಗ ಪ್ರಾಣ ಬಿಟ್ರಂತೆ. ಪ್ರತಿ ಊರಲ್ಲೂ 10, 20 ಜನ, 50 ಜನವರೆಗೂ ಪ್ರಾಣ ತ್ಯಾಗ ಮಾಡಿದ್ದಾರೆ, ಆ ಒಂದು ಜ್ವರಕ್ಕೆ ಬಲಿಯಾಗಿದ್ರಂತೆ. ಬೆಂಗಳೂರಲ್ಲೂ ಸರಿಸುಮಾರು ಎಷ್ಟೋ 7-8 ಸಾವಿರ ಜನ ಅಂತಾನೆ ನಾನು ಕೇಳ್ಪಟ್ಟೆ ಅವತ್ತು TV9ನಲ್ಲಿ.
Okay
Bengaluru ನಗರದಲ್ಲೇ ಅಷ್ಟು ಜನ ಆ ಮಹಾಮಾರಿಗೆ ತುತ್ತಾಗಿದ್ರಂತೆ.
ನೋಡಿ, ಅದು ಆಶ್ಚರ್ಯ ಇನ್ನೊಂದೇನು ಗೊತ್ತಾ, ಈಗ ನವೆಂಬರ್ 10 ಭಾನುವಾರ 1918ರಲ್ಲಿ ಅವ್ರಿಗೆ ಜ್ವರ ಬಂತು. ನಾವು ಈಗ ನನಗೆ ಜ್ವರ ಬಿಟ್ಟಿದೆ, ನಮ್ಮ ಅಕ್ಕ ತಮ್ಮನಿಗೆ ಬಂದು ಬರೆದವ್ರೆ. ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ಕೇಳಿ, ಸಖತ್ತಾಗಿದೆ. ನವೆಂಬರ್ 11ನೇ ತಾರೀಕು ಸೋಮವಾರ, ಇದೇ ದಿವಸ ಮನೆಯಲ್ಲೇ ಇದ್ದೆ.
ಮನೆ ನಿಮಗೂ ಅರ್ಥ ಆಗುತ್ತೆ ನೋಡಿ ಸರ್, ಮನೆಯಲ್ಲಿದ್ದು.
ಇದೇ ದಿನ ಮನೆಯಲ್ಲಿದ್ದೆ ಅಂದರೆ ಒಂದೇ ಲೈನ್ ಬರೆದ್ಬಿಟ್ಟವ್ರೆ. ಯಾಕಂದರೆ ಜ್ವರ ಜಸ್ಟ್ ಬಿಟ್ಟು ವಾಸಿಯಾಗಿದೆ ನನಗೆ. ಸೊ ಆಬ್ವಿಯಸ್ಲಿ ರೆಸ್ಟ್ ಮಾಡ್ತಿರ್ತಾರೆ ಅವರು. ಸೊ ನೋಡಿ, ಇದು ನವೆಂಬರ್ 11 ಸೋಮವಾರ ಅಂದರೆ ಅದೊಂಥರ ಈ ಏನು ಥಂಡಿ ಗಾಳಿ ಬೀಸೋ ಸಂದರ್ಭ, ವಾತಾವರಣ, ಚಳಿ ವಾತಾವರಣ ಇದು, ಮಳೆ ಕಳೆದು ಥಂಡಿ ಇನ್ನೇನು ಶುರು ಆಗ್ತಿರುತ್ತೆ, ಅವು ಮನೇಲಿದ್ದೆ ನಾನು ಅಂತ ಬರ್ದವ್ರೆ ಆ ಥರ.
ಥಂಡಿ ಗಾಳಿ ವಾತಾವರಣ, ಹೌದೌದು, ಚಳಿ ವಾತಾವರಣ.
ಸೊ ಆ ದಿನಗಳನ್ನು ಹೇಳುತ್ತೆ. ಆಮೇಲೆ ನೋಡಿ, ನವೆಂಬರ್ 25ನೇ ತಾರೀಕು ಅವರು ಖರ್ಚು ಬರೆದವ್ರೆ, ಡಾಕ್ಯುಮೆಂಟ್ ಬರೆದವ್ರೆ. ನವೆಂಬರ್ 25 ಇದೇ ದಿನ ಖರ್ಚು ಎಷ್ಟು ಸರ್? 1 ರೂಪಾಯಿ 6 ಪೈಸೆನಾ?
1 ರೂಪಾಯಿ 6 ಆಣೆ
ಈ ದಿನ ನನ್ನ ಸ್ಥಿತಿ ತಿಳಿಸಿದ್ದೇನೆ, ಘಟ್ಟದವರಿಗೆ ಕೆಲಸದವರಿಗೆ ಕೊಟ್ಟೆ, ಕೊಟ್ಟ ರೂಪಾಯಿ 8 ರೂಪಾಯಿ, ಅಂಗಡಿಯಿಂದ ತಂದ ಸಾಮಾನು ಕೊಟ್ಟಿದ್ದೆ 4 ರೂಪಾಯಿ ಅಂತಂದೆಲ್ಲ ಬರೆದಿದ್ದಾರೆ.
ಕೊಟ್ಟ ರೂಪಾಯಿ 8 ರೂಪಾಯಿ ಸಾಮಾನು.
ತುಂಬ ಚೆನ್ನಾಗಿದೆ.
ಮೂಡಿಗೆರೆಗೆ
ಮೂಡಿಗೆರೆಗೆ ಬಂಕೇನಹಳ್ಳಿಯಿಂದ ಹೋಗಿದ್ದು.
ಹೋಗಿದ್ದೇನೆ. ಆವಾಗ ಕಾಲ್ನಡಿಗೆಲೇ ಹೋಗ್ತಾ ಇದ್ರಂತೆ ಮೂಡಿಗೆರೆವರೆಗೂ. ಆ ಕಾಲದಲ್ಲಿ ಬಸ್ಗಳು ಎಲ್ಲೋ ಒಂದೊಂದು ಸ್ಟಾರ್ಟ್ ಆದ ಟೈಮ್ ಆಗ 1900.
ಎಷ್ಟು ದೂರ ಮೂಡಿಗೆರೆವರೆಗೆ?
ಮೂಡಿಗೆರೆ ಒಂದು 16 ಕಿಲೋಮೀಟ್ರ್ ಸರ್ ಇಲ್ಲಿಂದ.
ಹೋಗೋದು ನಡ್ಕೊಂಡು ಬರೋದು ನಡ್ಕೊಂಡು.
ಮೂಡಿಗೆರೆ ಕೋರ್ಟ್ಗಳಲ್ಲಿಗೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ರಂತೆ, ಬೆಳಗಿನ ಜಾವ ಎದ್ದು ನಡ್ಕೊಂಡೇ ಹೋಗ್ತಾ ಇದ್ರಂತೆ. ಈ 30ನೇ ಇಸ್ವಿಲಿ ನಮ್ಮಲ್ಲಿ ಶಾಲೆ ಪ್ರಾರಂಭವಾಗಿದ್ದು ನಮ್ಮ ತಂದೆ ಬರೆದಿಟ್ಟಿದ್ದಾರೆ. 30ನೇ ಇಸ್ವಿ ಡೈರಿ ಒಂದಿದೆ, ಅದರಲ್ಲಿ ಶಾಲೆ ಬಾಳೂರಲ್ಲಿ ಪ್ರಾರಂಭವಾಗಿದೆ ಅಂತೇಳಿ.
ತೋರಿಸಿ ಇಲ್ಲಿ.
ಇದು 26.
ಭೈರಪ್ಪರಿಗೆ ಲಗ್ನಕ್ಕೆ ಕೊಟ್ಟ ಖರ್ಚು. ಓ, ಮದುವೆ ಕಾಸು.
ಮದುವೆಗಳಿಗೆ ಒಬ್ರಿಗೊಬ್ರು. ಆವಾಗ ಹಣಕಾಸು ಬ್ಯಾಂಕ್ ಎಲ್ಲ ಬಂದಿರಲಿಲ್ಲ. ಒಬ್ರಿಂದ ಒಬ್ರಿಗೆ ಜಾಸ್ತಿ ಸ್ವಲ್ಪ ಅಡ್ಜಸ್ಟ್ಮೆಂಟು, ಕೈಗಡ ಕೊಡೋಂಥದ್ದು, ಇಸ್ಕೊಳ್ಳೋಂಥದ್ದು. ಬ್ಯಾಂಕ್ ಸಿಸ್ಟಮ್ ಏನೂ ಬಂದಿರಲಿಲ್ಲ 1910-12ನೇ ಇಸ್ವಿಲಿ. ಇದು ನೋಡಿ, ನಮ್ಮ ತಂದೆ ಇಲ್ಲಿಂದ ಬಂಟ್ವಾಳಕ್ಕೆ ಕಾಫಿಯನ್ನು ಕುಟ್ಟಿ ಬೇಳೆ ಮಾಡಿಬಿಟ್ಟು ಬಂಟ್ವಾಳಕ್ಕೆ ಹೊಡೆದಿದ್ದಾರೆ. ಇದು ಬಂಟ್ವಾಳ ವಾಸುದೇವ ನರಸಿಂಹ ಪ್ರಭು ಅಂಡ್ ಬ್ರದರ್ಸ್ ಬಂಟ್ವಾಳ, ಇವ್ರದ್ದು ಲೆಟ್ರೆಡ್. ಮಹಾರಾಷ್ಟ್ರಿ ಬಾಳೂರು ಕೆಳಮನೆ ಅರಸಪ್ಪಗೌಡರಿಗೆ ನಮಸ್ಕಾರ. ಸಾಂಪ್ರತ ನಿನ್ನೆ ದಿವಸ ತಮ್ಮ ಬಾಪ್ತು ಕಾಫಿ ಮಣ 10ನ್ನು ಮಾರಾಟಕ್ಕಿಟ್ಟು ದರ ಕಂಡಿ ಒಂದರ 205 ರೂಪಾಯಿಯಲ್ಲಿ ಬಿಕರಿ ಮಾಡಿದ್ದೇವೆ.
ನಿನ್ನೆ ದಿವಸ.
ಅಂದರೆ ಮಂಡಿಗೆ ತಗೊಂಡೋಗಿ ಹಾಕ್ಬಿಡೋದು ಕಾಫಿ. ಅವ್ರು ರೇಟ್ ಬಂದಾಗ ಅದನ್ನು ವ್ಯಾಪಾರ ಮಾಡಿ ಇವರಿಗೆ ಹಣ ಕಳಿಸೋಂಥದ್ದು.
ಓಕೆ,
ಇದು 1931ನೇ ಇಸ್ವಿಲಿ ಸರ್, ಇದು 31ನೇ ಇಸ್ವಿಲಿ ಎತ್ತಿನ ಗಾಡಿಯಲ್ಲಿ ಬಂಟ್ವಾಳಕ್ಕೆ ಹೊಡಿತಿದ್ರಂತೆ.
31 ಬಂದಿರೋಂಥದ್ದು ನೋಡಿ. ಅಂದರೆ
ಹೆಚ್ಚು ಕಮ್ಮಿ 60-70 ಕಿಲೋಮೀಟ್ರ್ ಬಂಟ್ವಾಳ, 70-80 ಕಿಲೋಮೀಟ್ರ್ ಆಗುತ್ತೆ. ಎತ್ತಿನ ಗಾಡಿಯಲ್ಲಿ ಚಾರ್ಮಾಡಿ ರೋಡ್, ಆವಾಗ ಜಲ್ಲಿ ರೋಡ್, ಟಾರ್ ಏನು ಬಂದಿರಲಿಲ್ಲಂತೆ. ಟಾರ್ ಮಾಡಿ ಚಾರ್ಮಾಡಿ ರೋಡ್ ಇದೆಯಲ್ಲ, ಜಲ್ಲಿ ಅಷ್ಟೇ, ಟಾರ್ ಹಾಕಿರಲೇ ಇಲ್ಲ ಆ ಕಾಲದಲ್ಲಿ.
ಸರ್, ಎತ್ತಿನ ಗಾಡಿ ಹೆಂಗಾರು ನಡ್ಕೊಂಡು ಹೋಗೋ ಸ್ಪೀಡಲ್ಲಿ ಹೋಗ್ತವೆ.
ಎತ್ತಿನ ಗಾಡಿಯಲ್ಲಿ ಹೊಡಿತು ಹೋಗ್ತವೆ.
79 ಕಿಲೋಮೀಟ್ರ್ ಹೋಗೋದು ಯಾವ ಕಾಲಕ್ಕೆ?
ಒಂದು ಎರಡು ದಿವಸ, ಒಂದು ದಿವಸ, 2 ದಿವಸ, 3 ದಿವಸ ಆಗುತ್ತೆ ಹಾಗೆ.
ಅವಕ್ಕೆ ನೀರು ನಿಡಿ ಹುಲ್ಲು.
ಅವಕ್ಕೆ ದಾರಿಲೆಲ್ಲ ಅದಕ್ಕೆಲ್ಲ ಹಾಕಿ ಸ್ಟಾಕ್ ಹೋಗ್ತಾ ಇದ್ರು ಹುಲ್ಲುಗಳನ್ನ, ಹುಲ್ಲು ಎಲ್ಲ ಗಾಡಿಯೆಲ್ಲ ಹೇರ್ಕೊಂಡು ಹಾಗೆ ಆ ರೀತಿ.
ಕೆರೆಮನೆ ನೋಡಿ, ಇಲ್ಲಿ ಹೆಸರುಗಳು ಹೇಳ್ತೀನಿ ನಾವು ಏನೇನು ಹೆಸರಿತ್ತು ಅಂತ ಕೆಲ್ಸಕ್ಕೆ ಬರೋರ್ದು.
ಇವರು
ಕೆರೆಮನೆ ಎಂಕ, ಕೆರೆಮನೆ ಪುಟ್ಟ, ಕೆರೆಮನೆ ಬಿಳಿಯ, ಕೆರೆಮನೆ ಬೆಳ್ಳ, ಮಗ ಪುಟ್ಟ, ಘಟ್ಟದ ಸುಬ್ಬ, ಈ ಥರ ಸೇಮ್ ನಮ್ಮ ಕುವೆಂಪು ಅವ್ರ ಕಾದಂಬರಿ ಬರೋ ಹೆಸರುಗಳೇ.
ಎಂಕ ಪುಟ್ಟ ಹೊರಟ್ಟಿಯವರು ದೊಡ್ಡ ಸುಬ್ಬ, ಆ ರೀತಿ ಹೆಸರುಗಳು. ಕುವೆಂಪು ಟೈಪೇ ಇಲ್ಲೂ ಅದೇ ಟೈಪು, ಆ ರೀತಿ ಟೈಪಿಂದು.
ಕಾನೂರು ಗೆಳತಿ ಮರಗಳಲ್ಲಿ ಮುದ್ದು ಮಗಳು ಟೈಪು ಇದು, ಆ ಟೈಪು.
ಹಾಂ ಹಾಂ ಅದೇ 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 ಅದೇ
ಯಾಕಂದ್ರೆ ಅದು ಅದೇ ಇರೋದು. ಎಸ್ಟೇಟ್ ಚೆಕ್ ರೋಲ್ ಅಂತ ಇತ್ತು ಅವಾಗ. ಇದ್ರ ಹೆಸರೇ ಎಸ್ಟೇಟ್ ಚೆಕ್ ರೋಲ್ ಅಂತ.
ಎಸ್ಟೇಟ್ ಚೆಕ್ ರೋಲ್ ಕಾಪಿ ಫಾರ್ಮ್ಯಾಟು.
ಅದೊಂದು ಫಾರ್ಮ್ಯಾಟು. ಅದರಲ್ಲಿ ಆಳುಗಳ ಹೆಸರು, ಆಮೇಲೆ ತಿಂಗಳ ದಿವಸಗಳು, 31 ದಿವಸದ ಲೆಕ್ಕ, ಮತ್ತು ಅದು ಟೋಟಲ್ ಗೀರ್ ಹಾಕೋದು. ಬಂದರೆ ಒಂದು ಗೀಟು, ಬಂದಿಲ್ಲ ಒಂದು ಚುಕ್ಕೆ, ಆ ಥರ.
ಬಂದರೆ ಹಾಜರು, ಚುಕ್ಕೆ ಅವ್ರ ಹಾಜರು, ಅಟೆಂಡೆನ್ಸ್ ರಿಜಿಸ್ಟರ್ ಇದು, attendance ಕೆಲಸದವ್ರದ್ದು attendance register, ಆ ರೀತಿ ಎಲ್ಲ ಮೇಂಟೈನ್ ಮಾಡಿ ಕಾಫಿ ತೋಟ ಮಾಡಿ ಅದನ್ನು ಬೆಳೆದು.
Attendance, yes, and payroll, pay slip ready ಆಗುತ್ತೆ.
ಆಗ ಕಾಫಿ ಬೋರ್ಡ್ ಅಂತ ಇರಲಿಲ್ಲ ಆಗ, ಇದು ಸ್ವತಂತ್ರ ನಂತರ ಕಾಫಿ ಬೋರ್ಡ್ ಬಂದಿದ್ದು. ಅದಕ್ಕಿಂತ ಮುಂಚೆ ಓಪನ್ ಮಾರ್ಕೆಟ್ ಇತ್ತು, ಎಲ್ಲಿ ಬೇಕಾದರೂ ಮಾರ್ಬೋದು ಕುಟ್ಟಿ. ಆಗ ಇಲ್ಲಿ ಸಾಮಾನ್ಯ ಈಗ ಸಣ್ಣ ಸಣ್ಣ ಇವ್ರದ್ದೆಲ್ಲ ರೈತರದ್ದೆಲ್ಲ ಕೊಂಡ್ಕೊಂಡು ಈ ದಳ್ಳಾಳಿಗಳು ವ್ಯಾಪಾರ ಮಾಡಿ ಮಂಡಿಗೆ ಹಾಕ್ತಾಯಿದ್ರು. ಅದು ಕೆಲವು ಸ್ವಲ್ಪ ಜಾಸ್ತಿ ಬೆಳೆಯಂಥವ್ರು ಡೈರೆಕ್ಟಾಗಿ ಬಂಟ್ವಾಳಕ್ಕೆ ಅವರು ಹಡಗಿನ ಮುಖಾಂತರ ಈ ಕೊಂಕಣಿಸು ಮಂಡಿಗಳು ಮಾಡಿ ಮಂಗಳೂರಿಂದ ಹಡಗಿನ ಮುಖಾಂತರ ಹೊರದೇಶಕ್ಕೆಲ್ಲ ಹೋಗ್ತಾ ಇತ್ತು ಕಾಫಿ.
ಓಕೆ.
ಆ ರೀತಿ ಇದು.
ಆವಾಗ ಇವರು ಬಂಟ್ವಾಳಕ್ಕೆ ಕಾಫಿ ಹಾಕಿರೋಂಥದ್ದು ಅದು ರೆಸಿಪ್ಟ್ ಅದು.
ಆಶ್ಚರ್ಯ ಆಗ್ತಾರೆ ಸರ್, ನಮ್ಮ ಮಂಜುನಾಥ್ ಗೌಡರು ಅವ್ರ ತಂದೆ ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಮನೆ ಹಿರಿಯರ ಆಸ್ತಿ ತಗೋತೀವಿ ನಾವು, ಅದೇ ಮನೆ ಹಿರಿಯರು ಇಟ್ಕೊಂಡಿರೋಂಥ ಪೇಪರ್ಸು, ಡಾಕ್ಯುಮೆಂಟು ಇತ್ಯಾದಿಗಳನ್ನ ಇಡಲ್ಲ. ಅಂದ್ರೆ ಅದ್ರ ಬಗ್ಗೆ ನಮ್ಗೇನೋ ಉಪೇಕ್ಷೆ ಅದಾಗ್ಬೋದು. ಯಾಕಂದ್ರೆ ನೋಡಿ, ಇದು ಅವತ್ತಿನ ಕಥೆ ಹೇಳುತ್ತೆ, ಇತಿಹಾಸ ಹೇಳ್ತಾ ಇದೆ ಹೇಗಿತ್ತು ಬದುಕೋದು ಅಂತ ಹೇಳಿ.
ಹೌದೌದು ಹೌದೌದು
ಚಾರ್ಮಾಡಿಗೆ ಜಲ್ಲಿ ರಸ್ತೆ ಇತ್ತು, ಇಲ್ಲಿ ಸುತ್ತಮುತ್ತ ಭತ್ತ ಬೆಳೀತಿದ್ರು. ಇವತ್ತು ಭತ್ತ ಅನ್ನೋದು ಹುಡುಕಿದ್ರು ಸಿಗಲ್ಲ, ಅಷ್ಟು ಕಡಿಮೆ ಆಗಿದೆ ಈ ಕಡೆ ಮಲೆನಾಡು ಕಡೆ.
ಹೌದು.
ಯಾಕಂದ್ರೆ ಎಲ್ಲ ಕಡೆ ಅಡಿಕೆ ಮತ್ತು ಕಾಫಿ ಅಂದ್ರೆ ದುಡ್ಡು, ವಾಣಿಜ್ಯ ಬೆಳೆ ಅಂತೇಳಿ.
ಹ್ಞೂ ಹ್ಞೂ ಬಿಟ್ಬಿಟ್ಟಿದ್ದಾರೆ.
ಭತ್ತ ಅಂದ್ರೆ ಹೊಟ್ಟೆಗೆ ತಿನ್ನೋದು ನಾವು ಅನ್ನನ, ಆದ್ರೆ ಅನ್ನನ ಕಮ್ಮಿ ಮಾಡಿ ಕಾಫಿ ಮತ್ತೆ ಅಡಿಕೆ ಜಾಸ್ತಿ ಮಾಡ್ತಿದ್ದಾರೆ.
ಹ್ಞೂ
ಒಂದೊಂದು ಪಾನ್ ಗುಟ್ಕಾಗ ಹೋಗುತ್ತೆ, ಇದು ಕಾಫಿಗೆ ಬರುತ್ತೆ. ಸೊ ಆ ಥರದ್ದು ಹುಡುಕ್ತಿದ್ದಾರೆ. ಸೊ ಅಂದ್ರೆ ಇದ್ರ ಮುಖಾಂತರ ಏನು ಹೇಳ್ಬೋದು ನಾವು ಅಂತಂದ್ರೆ, ಇಡೀ ಬದಲಾಗ್ತಿರುವಂಥ ನಮ್ಮ ಜನರ ಮನಸ್ಥಿತಿ ಇದೆಯಲ್ಲ ನೋಡಿ.
ಹೌದು.
ಅವತ್ತು ಗದ್ದೆ ಕೂಲಿಗೆ ಬಂದವ್ರೆ ಅಂದ್ರೆ ಭತ್ತದ ಗದ್ದೆ ಕೂಲಿಗೆ ಬಂದವ್ರೆ ತುಂಬಾ ಇದೆ.
ಹ್ಞೂ ಹ್ಞೂ ಹೌದು, 30-35 ಜನ ನೆಟ್ಟಿ ಕೆಲಸಗಳಿಗೆ ಬಂದದ್ದು ಡೈರಿಲಿ ಎಲ್ಲ ಇದೆ.
ಇವತ್ತು ಗದ್ದೆ ಎಲ್ಲಿದೆ? ಇದೆ, ಉಲ್ಲೇಖ ಇದೆ.
ಓದಿದ್ದೆ, 20-30 ನೆಟ್ಟಿ ಮಾಡಿದ್ದಾರೆ ಅಂಥೇಳಿ.
ಹೌದು.
ಅವತ್ತು ಮುಖ್ಯ ಬೆಳೆಯಾಗಿ ಅದೇ ಭತ್ತನೇ ಇಲ್ಲಿ ಹೆಚ್ಚಿಗೆ ಇತ್ತು.
ಹ್ಮ್
ಕಾಫಿ ಅಷ್ಟೊಂದು ಪ್ರಾಮುಖ್ಯತೆ ಬಂದಿರಲಿಲ್ಲ.
ಹ್ಮ್
ಕಾಫಿಗೆ ಅಷ್ಟು ಉತ್ತೇಜನ ಸರ್ಕಾರದಿಂದ ಸಿಗ್ತಿರ್ಲಿಲ್ಲ. ಈಗ ಕಾಫಿ ಬೋರ್ಡ್ ಬಂದು ಬೆಳಿಲಿಕ್ಕೆ ತುಂಬ ಸಹಾಯಧನ, ಅದು ಇದು ಸಬ್ಸಿಡೀಸು, ಬೆಳೆ ವಿಸ್ತರಣೆ ಮಾಡಿದೆ, ಪ್ರದೇಶ ವಿಸ್ತರಣೆ ಆಗಿದೆ. ಈಗ ಸಾವಿರಾರು ಹೆಕ್ಟೇರು ಕಾಫಿ ಬೆಳೆ ಆಗಿದೆ.
ಹ್ಮ್
ಮೊದಲು ಏನು ಭಾರಿ ಅಲ್ಪ ಪ್ರಮಾಣದಲ್ಲಿತ್ತು ಕಾಫಿ, ಕೆಲವೊಬ್ಬರು ಬೆಳೀತಾ ಇದ್ರು ಅಷ್ಟೇ.
ಅಂಡ್ ನೋಡಿ, ಇನ್ನೊಂದು ಸರ್ಪ್ರೈಸಿಂಗ್ ವಿಚಾರ ಇದೆ ಇಲ್ಲಿ. 1929 ಅಂದರೆ 95 ವರ್ಷಗಳ ಹಿಂದೆ ಜೂನ್ 16ನೇ ತಾರೀಕು ಭಾನುವಾರ ಅದನ್ನು ಮರಿಬಾರ್ದು ನೀವು, ಅದು ಸಂಡೇ, ಅದು ಆ ಸೂಕ್ಷ್ಮ ಇಟ್ಕೊಳ್ಳಿ. ಸೇಂದಿ ಕಳ್ಳಿಗೆ ಕೊಟ್ಟಿದ್ದು 4 ರೂಪಾಯಿ.
4 ಆಣೆನ ಸರ್, ರೂಪಾಯಿನ ಅದು?
040 ಇದೆ.
040, 4 ಆಣೆ ಸರ್. ಫಸ್ಟ್ ರೂಪಾಯಿ, ಆಣೆ, ಪೈಸಾ, 3 ಐಟಮ್ ಇತ್ತು ಆ ಕಾಲದಲ್ಲಿ.
ಸೊ
3 ಐಟಮ್ ಬರಿಬೇಕಾಗಿತ್ತು. ರೂಪಾಯಿ ಫಸ್ಟು, ಆಮೇಲೆ ಆಣೆ, ಆಮೇಲೆ ಪೈಸಾ ಅಂತ.
ಸೊ ಸೇಂದಿ ಕಳ್ಳು ಅವತ್ತು ಭಾನುವಾರ ಇತ್ತು.
ಹ್ಞೂ ಹ್ಞೂ
ಅಂದರೆ ಬಹುಶಃ ಓನರ್ ಕುಡಿಯೋಕೆ ತೊಗೊಂಡ್ರು ಅಥವಾ ಕೆಲಸದವ್ರಿಗೆ ಕೊಡ್ಸಿದ್ರು ಗೊತ್ತಿಲ್ಲ. ಇದು 4 ಆಣಿ, 4 ಆಣಿ ಅಂದರೆ ಸಂಡೇ ಇತ್ತಲ್ಲ, weekend.
ಹ್ಞೂ 4 ಆಣೆ. ಹ್ಞೂ ಹ್ಞೂ ಶೇಂದಿ.
So life has been same from 100 years till ನಾವು.
ಹ್ಞೂ ಹೌದು.
ಅದನ್ನ ಹೇಳ್ತಾರೆ ಸಂಡೇ ರಜೆ ಗದ್ದೆ ಗಿದ್ದೆ ಬಹುಶಃ ಹೋಗಿರಲ್ಲ, ಮನೇಲಿರ್ತಾರೆ.
ಹ್ಞೂ ಹೌದಾ, ಹೌದು. ಹ್ಞೂ ಈ ಮಲೆನಾಡಲ್ಲಿ ಸ್ವಲ್ಪ ಕಳ್ಳು ಕುಡಿಯೋದು ಒಂದು ಅಭ್ಯಾಸ.
ಹಾಗಾಗಿ
ಅದು ಮರದಿಂದ ತೆಗೆಯುವಂಥದ್ದು. ಅದು ಶೇಂದಿ ಅಂತ ಒಂದು ಮರ ಬರುತ್ತೆ, ಬೈನೆ ಮರ ಅಂತ.
ಹ್ಞೂ
ಅದರಿಂದ ಅದನ್ನ ಮಾಡೋಂಥದ್ದು ಶೇಣಿ. ಈಚಲು ಮರದಿಂದ ಕಳ್ಳು ತೆಗಿತಾರಲ್ಲ, ಅದೇ ಥರ ಬೈನೆ ಮರದಿಂದ ಶೇಂದಿ ಮಲೆನಾಡು ಭಾಗದಲ್ಲಿ ಮಾಡ್ತಾಯಿದ್ರು ಮೊದಲು. ಈಗ ಸ್ವಲ್ಪ ಎಲ್ಲ ಮಾಡೋದನ್ನು ಬಿಟ್ಟಿದ್ದಾರೆ, ಕಡಿಮೆ ಮಾಡಿದ್ದಾರೆ.
ಹ್ಞೂ ಈಗೆಲ್ಲ ಬೇರೆ ಬಾಟ್ಲು.
ಹೌದು, ಈಗೆಲ್ಲ ಬಾಟ್ಲ್ಗಳೇ ಬಂದು ಈಗೆಲ್ಲ ಕಾಲ ಚೇಂಜ್ ಆಗಿದೆ ಸ್ವಲ್ಪ.
ಬಟ್ ನೋಡಿ, ಆ ಸೇಂದಿಲಿ ಒಂದು ಆರೋಗ್ಯ ಇರ್ತದೆ ಅಲ್ವಾ ಸರ್?
ಆರೋಗ್ಯ ಇತ್ತು, ತುಂಬ ತುಂಬ ಆರೋಗ್ಯ ಇತ್ತು ಆ ಕಾಲದಲ್ಲಿ. ಜನ ತುಂಬ ಆರೋಗ್ಯವಂತವಾಗಿದ್ದರು. ಶೇಂದಿ ಕಳ್ಳು ಮತ್ತು ಹಳ್ಳಿ ನೈಸರ್ಗಿಕವಾಗಿ ಸಿಕ್ಕಂಥ ಬಿದಿರು ಕಳ್ಳೇ ಇರ್ಬೋದು, ನೀವು ಈಗ ಕೆಸ ಅಂತ ಹೇಳ್ತೀವಲ್ಲ ಅದು, ಇವನ್ನೆಲ್ಲ ಹೆಚ್ಚಿಗೆ ತರಕಾರಿಗಳನ್ನ ಸ್ವಂತ ಬೆಳ್ಕೊಳ್ತಾ ಇದ್ರು.
ಹ್ಞೂ
ಹಾಗಾಗಿ ಒಳ್ಳೆ ಆರೋಗ್ಯವಂತರಾಗಿದ್ದರು.
ಹ್ಞೂ ಈಗ
ಆವಾಗ ಕೆಮಿಕಲ್ ಅನ್ನೋದು ಯಾವುದು ಫರ್ಟಿಲೈಸರ್ ಬಂದಿರಲಿಲ್ಲ.
ಹ್ಞೂ
ಏನಿದ್ರು ದನದ ಸಗಣಿಯಿಂದನೇ ಹೆಚ್ಚಿಗೆ ಗೊಬ್ಬರಗಳನ್ನ ಹಾಕಿ ಬೆಳೀತಾ ಇದ್ದಿದ್ದು.
ಹ್ಮ್ ಹ್ಮ್
ಯಾವುದೇ ಬೆಳೆ ಇರ್ಬೋದು, ಆಹಾರ ಧಾನ್ಯ ಇರ್ಬೋದು, ತರಕಾರಿ ಇರ್ಬೋದು. ಹಾಗಾಗಿ ಒಳ್ಳೆಯ ಉತ್ಕೃಷ್ಟತೆ ಇತ್ತು, ಚೆನ್ನಾಗಿ ಆರೋಗ್ಯನೂ ಚೆನ್ನಾಗಿತ್ತು, ಒಳ್ಳೆಯ ಆಯಸ್ ಪ್ರಮಾಣನೂ ಚೆನ್ನಾಗಿತ್ತು, ಮನುಷ್ಯರಲ್ಲಿ ದೇಹ ದಾರ್ಢ್ಯನೂ ಚೆನ್ನಾಗಿತ್ತು.
ಅಂದ್ರೆ ಆರೋಗ್ಯನೂ ಚೆನ್ನಾಗಿತ್ತು. ಹ್ಮ್
ಈಗಿನ ಜನಗಳಾಗಿ ಸ್ವಲ್ಪ ಹೌದು ಹೌದು ಹೌದು
ಯಾಕಂದ್ರೆ ನೀವು ಹೇಳಿದ್ರಲ್ಲ, ನಿಮ್ಮ ತಂದೆಯವರು ಮೂಡಿಗೆರೆ ಅಂದ್ರೆ ತಾಲೂಕು, ಮೂಡಿಗೆರೆ ತಾಲೂಕಿಗೆ ಒಂದು ಕೋರ್ಟು.
ಹ್ಞೂ
ಆ ಕೋರ್ಟ್ ವ್ಯವಹಾರಕ್ಕೆ ಹೋಗ್ಬೇಕು ಅಂತಂದ್ರೆ ಹಿಂದಿನ ರಾತ್ರಿ ಫಸ್ಟ್ ಆಫ್ ಆಲ್ ಅವರು ಇವರಿಂದ ಬಿಟ್ಟು ಬಾಳೂರಿಂದ ನಡ್ಕೊಂಡು ಹೋಗಿ ಹಿಂದಿನ ರಾತ್ರಿ ತಮ್ಮ ಮಾವನ ಮನೆ ಬಂಕೇನಹಳ್ಳಿ, ಇಲ್ಲಿ ಒಂದಷ್ಟು ದೂರ ಬರುತ್ತೆ ಕೊಟ್ಟಿಗೆಹಾರದ ಹತ್ರ ಬಂಕೇನಹಳ್ಳಿ, ಅಲ್ಲಿ ರಾತ್ರಿ ಉಳ್ಕೊಂಡು, ಅಂದ್ರೆ ಅರ್ಧ ದಾರಿಗೆ ಹೋಗಿ ಉಳ್ಕೊಂಡು ಬೆಳಿಗ್ಗೆ ಎದ್ದು ನಡ್ಕೊಂಡು ಮತ್ತೆ ಮೂಡಿಗೆರೆಗೆ ಹೋಗಿ ಕೋರ್ಟ್ ಮುಗಿಸ್ಕೊಂಡು ಮತ್ತೆ ನಡ್ಕೊಂಡು ಬರ್ಬೇಕಲ್ಲ, ಎಷ್ಟು ಫಿಟ್ನೆಸ್ಸು.
ಹೌದು. ಬಂಕೇನಹಳ್ಳಿ ಬಾವರ, ಹಾಂ ಹಾಂ. ಆಮೇಲೆ ಮೂಡಿಗೆರೆಗೆ ಬರಬೇಕಾಗಿತ್ತು.
ಈಗ ನಾವು ಬೆಳಗ್ಗೆ ಎದ್ದು ವಾಕಿಂಗು ಅದೆಲ್ಲ ಅಂತೀವಿ, ಬಟ್ ಅವಾಗ ಸಹಜ ಬದುಕೇ ಒಂದು ಆರೋಗ್ಯಪೂರ್ಣವಾದ ಬದುಕು.
ಫಿಟ್ನೆಸ್ ಇದ್ದರು. ಹಾಂ, ಹೌದು, ಸಹಜ ಆರೋಗ್ಯ
ಮೈಸೂರು ಮಹಾರಾಜರು ಇವ್ರ ಕುಟುಂಬಕ್ಕೆ ಬರೆದಿರೋ ಒಂದು ಪತ್ರ ಅಥವಾ ಒಂದು ಸನ್ನದು ಪತ್ರ, ಸರ್ಟಿಫಿಕೇಶನ್, ಗ್ರ್ಯಾಂಟ್ ಲೆಟರ್.
ಸರ್ಟಿಫಿಕೇಶನ್
ಇದು 1 April 1982, ಅಲ್ಲಲ್ಲ 1882, 1882,
1882. ಹಾಂ,
1882. The government of his highness the Maharaja of Mysore ಬರೆದಿರುವಂಥದ್ದು.
Mysuru Jayachamarajendra Wadiyar ಇರಬೇಕು ಅದು ಕೃಷ್ಣರಾಜ ಒಡೆಯರ್.
ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆ ಬೇರೆ 82. ಎಷ್ಟು ಚೆನ್ನಾಗಿದೆ ಅಂದರೆ, ಫಸ್ಟ್ ಆಫ್ ಆಲ್ ಭಾಳ ಆಶ್ಚರ್ಯ ರೋಮಾಂಚನ ಆಗ್ತಿರೋದು ನನಗೇನು ಅಂತಂದರೆ, ಅವ್ರದ್ದು ಸೀಲಿದೆ ನೋಡಿ, ಸೀಲಿದೆ, ಅದನ್ನು ಪರ್ಷಿಯನ್ ಕೂಡ ಇದೆ, ಅದನ್ನು ಗಮನಿಸ್ಬೇಕು ನಾವು. ನೋಡಿ, the government of his highness the Maharaja of Mysuru, Mysuru ಸೀಮೆಯ ಶ್ರೀಮನ್ ಮಹಾರಾಜರ ಜಾಸ ಪೋರ್ಚ್ ಬಹದ್ದೂರ್ ಅವರ ಸರ್ಕಾರ.
ಅದು ನೀನು ಇದು ಮಾಡಿ.
Holder of the land specified in the schedule hereunder written has made application that his tenure of the said land may be declared to be permanent and has paid the actual cost of the durable demarcation of the said land and has agreed to pay on account of the said land a permanent land revenue assessment at the rate of a rupee and half per acre per year.
ಹ್ಞೂ
ಇದು ಸ್ನೇಹಿತರೆ, ಇವ್ರಿಗೆ ಒಂದು ಭೂಮಿ ಕೊಟ್ಟಿದ್ರು ಮಹಾರಾಜರ ಕಡೆಯಿಂದ ಒಂದಷ್ಟು ದಿನ ಲೀಸಿಗೆ.
ಹ್ಞೂ ಹ್ಞೂ
ಬಟ್ ಅದು ಈ ಪತ್ರ ಏನು ಅಂತಂದ್ರೆ, ನಾವು ನಿಮ್ಗೆ ಕೊಟ್ಟಿದ್ದ ಲೀಸ್ ಭೂಮಿ ಈಗ ಪರ್ಮನೆಂಟ್ ಆಗಿ ಕೊಡ್ತಾ ಇದೀವಿ ಅಂತ ಬರೆದಿರೋ ಲೆಟರ್ ಇದು.
ಎಷ್ಟು?
ಅವಾಗ ಒಂದು ಎಕರೆಗೆ ರುಪಿ ಅಂಡ್ ಹಾಫ್, 1.5 ರೂಪಾಯಿ,
1.5 ರೂಪಾಯಿ 1882. ಇವ್ರ ಅಜ್ಜನ ಕಾಲ ಅದು, ಅಜ್ಜನ ಕಾಲ, ಲಿಂಗಪ್ಪ ಗೌಡ್ರ ಕಾಲ.
82 ಅಂದ್ರೆ 150 ವರ್ಷದಿಂದ, 150 ವರ್ಷದಿಂದ ಒಂದು ಎಕರೆ 1.5 ರೂಪಾಯಿ ಚಿಕ್ಕಮಂಗ್ಳೂರಲ್ಲಿ ಇಮ್ಯಾಜಿನ್ ಮಾಡಿ.
ಹ್ಞೂ
ಇವತ್ತು 1.5 ರೂಪಾಯಿ. ಓ ಗಾಡ್. ಫಾರ್ಮ್ ಎ ಅಂತ ಇದು, ಕಾಫಿ ಟೈಟಲ್ ಡೀಡು. ಓ ಕಾಫಿ ಟೈಟಲ್ ಡೀಡ್ ಅಂತ.
ಹಾಂ,
ಅಂದ್ರೆ ಕಾಫಿ ಬೆಳೆಯೋಕ್ಕೋಸ್ಕರ ಇವ್ರಿಗೆ ಭೂಮಿ ಗ್ರಾಂಟ್ ಕೊಟ್ಟಿರೋದು.
ಓ, ಗ್ರ್ಯಾಂಟ್ ಕೊಟ್ಟಿರೋದು. ಹ್ಞೂ
ಓ 1926 ಇದು, ಅಂದ್ರೆ ಕರೆಕ್ಟಾಗಿ 198 ವರ್ಷದ್ದು ನೋಡಿ.
ಹಾಂ,
26 ಇವ್ರದ್ದಿದೆ. ನಾಲ್ವಡಿ ಬಹದ್ದೂರ್, ನಾಲ್ವಡಿ ಬಹದ್ದೂರ್ ಅವರ ಇದಿದೆ ನೋಡಿ, ಲೋಗೋನೇ ಅವ್ರ ಫೋಟೋ.
ಹೋದರೆ ಹೌದೌದು ಹೌದೌದು.
ಪಟೇಲರ ಕೈ ಕೊಡುತ್ತಿದ್ದರು, ನರಸೇಗೌಡರು ನನ್ನ ಕೈಯಲ್ಲಿ ಕೊಡುತ್ತಿದ್ದರು, ದುಗ್ಗೇಗೌಡ, ಸುಬ್ಬೇಗೌಡ, ಕಲ್ಲೇಗೌಡ ಸಹ ಕಂದಾಯವನ್ನು ಕೈಯಲ್ಲೇ ಕೊಡುತ್ತಾರೆ.
ಅದು ಕೋರ್ಟಲ್ಲಿ ನಡೆಯುವಂಥ
ಕುಡೇದ ಕಾಳೇಗೌಡರು, ಹರನ್ಕೆರೆ ಬೈರೇಗೌಡರು ಎಲ್ಲ ಬರೆದಿದ್ದಾರೆ.
ಎಲ್ಲ ಇದೆ ಸುಮಾರು.
ಕಾನೂರು ಕೀರ್ತಿನ ಮತ್ತೆ ಹಾಕೊಂಡು ನೋಡ್ದಂಗೆ ಆಗ್ತಾ ಇದೆ.
ಇದೊಂದು ತೋಟದ್ದೊಂದು ವ್ಯಾಜ್ಯ ಅಂತೆ ಅದು, ಅದರದ್ದು ಇದು.
ಏನಿದೆ, ಚೆನ್ನಾಗಿದೆ ಇದು.
ಹ್ಞೂ ದ್ಯಾವನಗೂಲು ತಂಗಿ ತಂಗಿ ನಮ್ಮ ಮನೆಗೆ ಬಂದಿರುತ್ತಾಳೆ. ದ್ಯಾವನಗೂಲು ತಂಗಿ ನಮ್ಮ ಮನೆಗೆ ಬಂದಿರುತ್ತಾಳೆ. 1 ರೂಪಾಯಿ 8 ಆಣೆ ಖರ್ಚು.
ಸೊ ನೋಡಿ, ತಂಗಿ ಮನೆಗೆ ಬಂದಿದ್ದಕ್ಕೆ, ತಂಗಿ ಈಗ ಸಿಸ್ಟರ್ ಮನೆಗೆ ಬಂದಾಗ ಏನೋ ಮಾಡ್ಬೇಕಲ್ಲ, ಸೊ 1 ರೂಪಾಯಿ 8 ಆಣೆ ಖರ್ಚಾಗಿದೆ.
ಮಾಡ್ಬೇಕಲ್ಲ, 8 ಆಣೆ ಖರ್ಚು,
ಸೂಪರ್, ಸಕ್ಕತ್ತಾಗಿದೆ ಇದು. ನಿಮ್ಮ ಮನೆಗಳಲ್ಲಿ ಯಾವ್ದಾದ್ರು ಹಳೆ ದಾಖಲೆ ಇದ್ದರೆ ದಯಮಾಡಿ ಅದನ್ನ ನಾಶಪಡಿಸ್ಬೇಡಿ, ಅದ್ರ ಬಗ್ಗೆ ಉಪೇಕ್ಷೆ ಬೇಡ. ಅದನ್ನ ಇಟ್ಕೊಂಡ್ರೆ ಅವು ನಿಮ್ಮ ಹಿರಿಯರ ಕಥೆ ಹೇಳುತ್ತೆ. ನಮ್ಮ ಸಮಾಜದ, ಕಳೆದು ಹೋದ ಸಮಾಜದ ಯಾವುದೋ ಒಂದು ತುಂಬ ಅಮೂಲ್ಯ ಮಾಹಿತಿ ಅದರಲ್ಲಿರುತ್ತೆ. ಸೊ ಅದು ನಾವು ಕಳ್ಕೊಳ್ಳೋದು ಬೇಡ, ಇಟ್ಕೊಳ್ಳೋಣ. ಸಾಧ್ಯ ಆದರೆ ಅದನ್ನು ಟ್ರಾನ್ಸ್ಕ್ರಿಪ್ಟ್ ಮಾಡಿಸಿ ಪುಸ್ತಕ ಮಾಡೋಣ, ನಮ್ಮ ಖರ್ಚುಗಳನ್ನ ಹಾಕಿ ಪುಸ್ತಕ ಮಾಡೋಣ ಅದು. ಸೊ ನಮ್ಮ ಹಿರಿಯರಿಗೆ ನಾವು ನಿಜಕ್ಕೂ ಏನೋ ಪಿತೃಪಕ್ಷ ಅಂತ ಮಾಡ್ತೀವಲ್ಲ, ಅಂದರೆ ಹಿರಿಯರು, ಕಾರಣದ ಹಿರಿಯರಿಗೆ ನಾವು ಇದು ಇಡ್ತೀವಲ್ಲ ಒಳ್ಳೇದಾಗಲಿ ಅಂತ, ಅದು ಅವ್ರ ಬಗ್ಗೆ ನಾವು ಪುಸ್ತಕಗಳು ಮಾಡಿಸೋದು ನಿಜವಾದ ಪಿತೃಪಕ್ಷ. ಅವ್ರನ್ನ ಕೂಡ ಗೌರವ ಅಂತ ನಾನು ಕೇಳ್ಕೊತೀನಿ. So thank you so much Manjunath ಗೌಡ್ರಿಗೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.